ಆ, ಅದು ನನಗೆ ಕುತೂಹಲ, ಇವ್ರಿಗೆ ಈ ಅಂಬಾಸಿಡರ್ ಕಾರ್ ಮೇಲೆ ಹೇಗೆ ಪ್ರೀತಿ ಅಂತ ಮಾತಾಡ್ತಾ, ಹಳೆಯ ಒಂದು ಈ ಈ ಆಂಟಿಕ್ ಅಥವಾ ಒಂದು ಹಳೆಯ ಕಟ್ಟಡಗಳಿರ್ತಾವಲ್ಲ, ಅದೆಲ್ಲ ನಾಶ ಆಗ್ತಾ ಇದೆ ಅಂತ ಒಂದು ಅವರ ಕಾಳಜಿ. ಅದು ನೋಡಿ ನನಗೆ ತುಂಬಾ ಅವ್ರ ಬಗ್ಗೆ ಎಷ್ಟು ಒಂದು ಒಂದು ಅಂತಃಕರಣ ಇರುವಂತ ವ್ಯಕ್ತಿ ಇವರು ವಿಜಯ್ ಅಂತ ನನಗನ್ನಿಸ್ತು. ಆಮೇಲೆ ಅವರು ಈ ತರ ಒಂದು ನಮೋ ವೆಂಕಟೇಶ ಅಂತ ಒಂದು ಕತೆ ಮಾಡಿದ್ದೀನಿ, ಇದಕ್ಕೆ ನೀವೆಲ್ಲ ನಮಗೆ ಜೊತೆಯಲ್ಲಿ ಇರಬೇಕು ಅಂತ. ನಾನು ಹಾಡು ಬರೆಯೋಕ್ಕೆ ಸಾಧ್ಯ. ಆಮೇಲೆ ಅದಾದ್ಮೇಲೆ ಅವರು ಶುರುವಾಗುವ ಸಮಯದಲ್ಲಿ, ಸಂಗೀತ ಹಾಡುಗಳ ಸಂಯೋಜನೆಯ ಸಮಯದಲ್ಲಿ ನನಗೆ ಶರತ್ ಆರೋಹಣ ಅವರ ಪರಿಚಯ ಆಯಿತು. ಶರತ್ ಆರೋಹಣ ಇಲ್ಲೇ ಇದ್ದಾರೆ. ಇವರು ಅದ್ಭುತ ವಾದ್ಯಗಾರ, ಸಂಗೀತ ಸಂಗೀತಗಾರ. ಆಮೇಲೆ ಶಾಸ್ತ್ರೀಯ ಸಂಗೀತವನ್ನು ಚೆನ್ನಾಗಿ ಅರೆದು ಕುಡಿದಂಥವರು. ಕೀಬೋರ್ಡ್ ನುಡಿಸಿದ್ರೆ ಅಷ್ಟು ಸ- ಲೀಲಾಜಾಲವಾಗಿ ನುಡಿಸ್ತಾರೆ. ಹಾಗೆ ಮೌತ್ ಆರ್ಗನ್ನಲ್ಲೂ ಕೂಡ ಎಲ್ಲ ಎಲ್ಲ ಹಳೆಯ ಹಾಡುಗಳನ್ನು ಅಷ್ಟು ಸೊಗಸಾಗಿ ನುಡಿಸ್ತಾರೆ. ಒಳ್ಳೆಯ ವಾದ್ಯಗಾರ, ಸಂಗೀತದ ಆ, ಒಂದು ನಾಲೆಜ್ ಇರುವಂಥ ಹುಡುಗ. ಇವರು ಇದಕ್ಕೆ ಹಾಡುಗಳನ್ನು ಚೆನ್ನಾಗಿ ಕಂಪೋಸ್ ಮಾಡಿದ್ರು. ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಒಂದು ಹಾಡು ಸ- ಶೀರ್ಷಿಕೆ ಗೀತೆ ನನಗೆ ಬರೆದು ಕೊಟ್ಟರು. ಹಾಗೆಯೇ ಹೋಗ್ತಾ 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 ಆಮೇಲೆ ಹಿನ್ನೆಲೆ ಸಂಗೀತದ ವಿಚಾರ ಬಂದಾಗ ನಾನು ಅವರಿಗೆ ಇದು ಹೊಸ್ತು, ನನಗೆ ಒಂದು ನೂರೈವತ್ತು ಸಿನಿಮಾಕ್ಕೆ ಮಾಡಿದಂಥ ಅನುಭವದಿಂದ ಯಾವ್ಯಾವ ಥರ ಮಾಡುವುದು ಸಣ್ಣ ಪುಟ್ಟ ಸಲಹೆಗಳನ್ನು ಕೊಡ್ತಾ ಇದ್ದೆ. ಆವಾಗ ಅವರ ಆ ಒಂದು ಸ್ಟುಡಿಯೋಗೆ ಹೋಗ್ತಾ ಇದ್ದೆ. ಅಲ್ಲಿ ನಮ್ಮ ನಾಗರಾಜರಾಯರು ಹೇಳಿದ್ರು, ಎಲ್ಲ ಕೆಲಸವನ್ನ ಮಾಡ್ತಾರೆ ಅಂತ. ಮಂಜಯ್ಯನವರು ಹೇಳಿದ್ರು, ಇನ್ನೊಂದು ಕೆಲಸ ಅವರು ಬಿಟ್ಟಿದ್ರು, ಬಾಣಸಿಗನ ಕೆಲಸನೂ ಮಾಡಿದ್ದಾರೆ ವಿಜಯ್ ಅವರು. ಆ ಒಳ್ಳೆ ರೀತಿಯಲ್ಲಿ ಉಪ್ಪಿಟ್ಟು, ಆ ಪಲಾವು ಎಲ್ಲ ಮಾಡಿ ನಮಗೆ ತಿನ್ನಿಸ್ತಿದ್ರು. ಸೊ ಹಾಗೆ ಉಪ್ಪಿಟ್ಟು ತಿಂತ, ಅವರು ಮಾಡಿದಂತಹ ಅತ್ಯುತ್ತಮ ಚಹಾವನ್ನು ಕುಡಿಯುತ್ತಾ ಆ, ನಾವು ಈ ಇದರಲ್ಲಿ ಈ ಹಿನ್ನೆಲೆ ಸಿ ಮಸಾಲೆ ಟೀ ಇದನ್ನೆಲ್ಲ ಕುಡಿತಾ ಈ ಒಂದು ಹಿನ್ನೆಲೆ ಸಂಗೀತದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಹೀಗೆ ಕಾಲ ಕಳೀತಾ, ತುಂಬ ಒಳ್ಳೆಯ ಟೀಮ್ ಇದು, ತುಂಬ ಹಾರ್ಡ್ ವರ್ಕ್ ಮಾಡುವಂತಹ ಟೀಮ್ ಅವರು. ಹಾಗಾಗಿ ಆ, ನಾನು ಈ ಒಳ್ಳೆಯ ಮನಸ್ಸಿನ ಇಡೀ ಟೀಮ್ಗೂ, ಶ್ರೀನಿವಾಸ್ ಅವರಿಗೂ, ವಿಜಯ್ ಭಾರದ್ವಾಜ್ ಅವರಿಗೂ ಯಶಸ್ಸನ್ನ ಹಾರೈಸ್ತೀನಿ, ಶುಭ ಹಾರೈಸ್ತೀನಿ.
ನಾನು ತುಂಬಾ ಒಂಥರ ಮುಜುಗರದ ಸ್ವಭಾವದವಳು. ಆ, ಗಂಡ ಹೇಳಿದ್ದನ್ನೇ ನಡ್ಕೊಂಡು ಹೋಗ್ಬೇಕು, ನಮ್ಮ ಮನೆತನ ಅದು ಏನಿದೆ ಆ ಚೌಕಟ್ಟಿನಲ್ಲೇ ಬದುಕಬೇಕು ಅನ್ನುವಂಥವಳು. ಆದ್ರೂ ಕೂಡ ನನ್ನಲ್ಲಿ ಒಂದು ಆ, ಮುಗ್ಧತೆ ಏನಿರುತ್ತೆ ಅದನ್ನ ಈ ತೆರೆ ಮೇಲೆ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ನಾನು ಜೀವನದಲ್ಲಿ ಏನೇನು ಅನುಭವಿಸಿರ್ತೀನಿ ಅದನ್ನ ಯಾವುದನ್ನು ಹೊರಗಡೆ ನಾನು ಹೇಳ್ಕೊಳ್ಳೋದಕ್ಕೆ ನನಗೆ ಅವಕಾಶ ಇರೋದಿಲ್ಲ. ಆದ್ರೂ ಸಹ ಈಗ ಎಲ್ಲ ತಾಯಂದ್ರು ಹೇಗೆ ನಾವು ಆ, ಮಕ್ಕಳಿಗೋಸ್ಕರ ಮಿಡಿತೀವೋ ಅದೇ ರೀತಿ ನಾನು ಹೇಗೆ ಇದ್ರೂ ಕೂಡ ನನ್ನ ಮಗಳ ಜೀವನ ಚೆನ್ನಾಗಿರ್ಬೇಕು, ಆ ಅವಳು ಯಾವ ಥರ ಅನ್ಕೋತಾಳೋ ಹಾಗೆ ನಡಿಬೇಕು ಅಂತ ಯೋಚನೆ ಮಾಡುವಂಥ ಪಾತ್ರ. ಅದನ್ನ ಅಚ್ಚುಕಟ್ಟಾಗಿ ಆ, ತೋರಿಸ್ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿದ್ದಾರೆ. ಆ, ಮತ್ತೆ ನಿರ್ದೇಶಕರನ್ನ ನಿರ್ದೇಶಕ ಮತ್ತೆ ನಟ ಇಬ್ಬರನ್ನು ಒಪ್ಸೋದು ಸ್ವಲ್ಪ ಕಷ್ಟ ಆಗತ್ತೆ ಆರ್ಟಿಸ್ಟ್ಗಳಿಗೆ. ಆದ್ರೂ ಸಹ ನನ್ನ ಪಾತ್ರನ ನಾನು ಡೈರೆಕ್ಟರ್ ಕಲ್ಪನೆ ಏನಿದೆಯೋ ಅದಕ್ಕೆ ತಕ್ಕಂತೆ ಮಾಡೋದಕ್ಕೆ ಆ, ಅಂದ್ರೆ ಚೆನ್ನಾಗಿ ಮಾಡ್ಕೊಟ್ಟಿದ್ದೀನಿ ಅಂತ ನಾನು ನಂಬ್ತೀನಿ. Thank you so much.
ಅಮ್ಮ, ನೀವು ಇವನನ್ನ ಹೆತ್ತಿದ್ದೀರಾ, ನಾನು ದತ್ತು ತಗೊಂಡ್ಬಿಟ್ಟಿದ್ದೀನಿ ವಿಜಯ್ನ. ಇದ್ರು. ಹೌದು, ಹಾಗೆ ಇತ್ತು ನನ್ನ ಪಾತ್ರ, ಮಾಡಿದ್ದೀನಿ. ಅದನ್ನ ನೀವು ತೆರೆ ಮೇಲೆ ನೋಡಿ ಅದನ್ನ ಇದ್ ಮಾಡೋದು ಸೂಕ್ತ, ನೀವೇ ಹೇಳೋದು ಸೂಕ್ತ ಅಂತ ನನ್ಗನ್ಸತ್ತೆ. ಅಂಡ್ ಇವಾಗ ಎಕ್ಸಿಕ್ಯೂಷನ್ ಬಗ್ಗೆ ಎಲ್ಲ ಹೇಳಿದ್ರು. ಇದನ್ನೆಲ್ಲ ನಾನು ಒಂದು ಹತ್ತು ವರ್ಷದಿಂದಾನು ನಾನು ವಿಜಯ್ನ ನೋಡ್ತಾ ಇರೋದ್ರಿಂದ, ಸೊ ಎಷ್ಟು ಹಾರ್ಡ್ ವರ್ಕ್ ಇವನು ಏನು ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತು. ಅಂಡ್ ನನ್ನ ಪಾತ್ರದಲ್ಲಿ ನಾನು ನನ್ನ ಗಂಡನ್ ಹೇಳ್ತಾ ಇರ್ತೀನಿ, ಕೋಪ ಮಾಡ್ಕೋಬೇಡಿ ಕೋಪ ಮಾಡ್ಕೋಬೇಡಿ ಅಂತ. ಆದ್ರೆ ನಾನೇ ಕೋಪ ಮಾಡ್ಕೋತಾ ಇರ್ತೀನಿ. ಬಹುಶಃ ಟ್ರೇಲರ್ ಅಲ್ಲಿ ನೋಡಿರ್ಬೋದು, ನೀವೇನು ಮಾಡ್ಕೂಡ್ದು ಅಂತ ಹೇಳ್ಬಿಟ್ಟು ಇವನ್ ಕೆನ್ನೆಗೆ ಹೊಡಿಯೋದು ನಾನೇನೆ. ಸೊ ಸೊ ಮೊದಲನೇ ಏಟು ನನ್ನಿಂದಾನೇ ಬಿದ್ದಿದೆ. ಆ ಏಟು ಚಪ್ಪಾಳೆ ಆಗಿ ಕನ್ವರ್ಟ್ ಆಗ್ಲಿ ಅಂತ ಎಲ್ರೂ ಕೇಳ್ಕೊತೀನಿ. ಸೊ ವಿಜಯ್ಗೆ ಹಾಗೂ ನಮ್ಮ ಶ್ರೀನಿವಾಸ್ ಸರ್ಗೆ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನ ಮಾಡೋ ಹಾಗಾಗ್ಲಿ, ನಮ್ಮಂಥವ್ರನ್ನ ಪದೇ ಪದೇ ಕರೆಯೋ ಹಾಗಾಗ್ಲಿ. ಇದ್ರಲ್ಲಿ ನಂದು ಒಂದು ಸಣ್ಣ ಸ್ವಾರ್ಥ ಇದೆ, ಯಾಕೆಂದ್ರೆ ಎರಡೇ ಎರಡು ದಿನ ಕರ್ಸ್ಕೊಂಡಿದ್ದಾರೆ ಪುಟಾಣಿ ಕ್ಯಾರೆಕ್ಟರ್ ನಂದು. ಸೊ ಅದೇ ಖುಷಿ ಕೊಟ್ಟಿದೆ, ಪಾತ್ರ ಖುಷಿ ಕೊಟ್ಟಿದೆ. ಅವತ್ತು.
ಎಲ್ರಿಗೂ ನಮಸ್ಕಾರ. ಆಮ್, ನನ್ನ ಪಾತ್ರದ ಹೆಸರು ಬಂದ್ಬಿಟ್ಟು ರಶ್ಮಿ ಅಂತ ಹೇಳಿ. ನಾನೊಂದು ಆರ್ಕಿಟೆಕ್ಟ್ ಸ್ಟೂಡೆಂಟ್ ಆಗಿರ್ತೀನಿ. ಆಮ್, ಪಾತ್ರ ಬಂದ್ಬಿಟ್ಟು ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುವಂಥ, ಹಾಗೇನೆ ಒಂದು ಒಳ್ಳೆ ಗ್ರಾಫ್ ಇರುವಂಥದ್ದು. ಯಾಕಂತಂದರೆ ನನ್ನನ್ನು ನೋಡಿರೋರು ಸೀರಿಯಲಲ್ಲಿ ಒಂದೇ ತುಂಬ ಮುಗ್ಧೆಯಾಗಿ ಇರ್ತೀನಿ, ಇಲ್ಲ ತುಂಬ ಕೋಪಿಷ್ಟೆ ಆಗಿರ್ತೀನಿ. ಇಲ್ಲಿ ಎರಡೂ ಕೂಡ ಇದೆ. ಒಂದು ಏನಂತೀವಿ, ಈ ಕಾಲದಲ್ಲಿ ಅಪ್ಪನ ಒಂದು ಚೌಕಟ್ಟನ್ನ ಬಿಟ್ಟು ಆ, ಏನೋ ಒಂದು ಸಾಧಿಸ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತೀನಿ. ಆ ಸಾಧನೆ ಟೈಮಲ್ಲಿ ಪ್ರೀತಿ ಅಂತ ಹೇಳಿ ಆಗತ್ತೆ. ಪ್ರೀತಿನ, ಸಾಧನೆನ ಅಥವಾ ಅಪ್ಪನ ಅಥವಾ ಅಪ್ಪನ ಚೌಕಟ್ಟುಗಳ ಅಥವಾ ಅಪ್ಪನ ಒಂದು ಆ, ಏನು ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ನಮ್ಮ ಮನೆತನನ ಅಂತ ಹೇಳಿ ಬಂದಾಗ ನಾನು ಡೆಫಿನೆಟ್ಲಿ ನನ್ನ ಫ್ಯಾಮಿಲಿನ ಚೂಸ್ ಮಾಡ್ತೀನಿ. ಆದರೆ ನನ್ನ ಪ್ರೀತಿ ನನ್ನನ್ನು ಬಿಟ್ಕೊಡದೆ ಹೇಗೆ ನನ್ನ ಹಿಂದೆ ಬಂದು ಅಥವಾ ಇಡೀ ಒಂದು ಫ್ಯಾಮಿಲಿನ ಒಪ್ಪಿಸಿ ನನ್ನ ಮದುವೆ ಆಗುತ್ತೆ ಅಥವಾ ನನ್ನ ಒಪ್ಸ್ತಾರಾ ಅಥವಾ ನನ್ನ ಫ್ಯಾಮಿಲಿನ ಒಪ್ಸ್ತಾರಾ ಅನ್ನೋದು ಒಂದು ಜಾನರ್ ಅಂತ ಹಾಗೇನೆ ಒಂದು ಕಾಂಟೆಕ್ಸ್ಟ್ ಇರುವಂಥ ಈ ಮೂವಿ. ಸೊ ಒಂದು ಟ್ರೇಲರಲ್ಲೇ ನೋಡ್ದಂಗೆ ಒಂದು ರಾಮ್ ಕಾಮ್ ಅಂತಲೇ ಹೇಳ್ಬೋದು. ತುಂಬ ಕಾಮಿಡಿನೂ ಇದೆ, ಅಳುನೂ ಬರುತ್ತೆ, ಹಾಗೆಯೇ ಕೆಲವೊಮ್ಮೆ ಕೋಪನೂ ಬರುತ್ತೆ, ಬೇಜಾರು ಆಗುತ್ತೆ. ಸೊ ಎಲ್ಲ ರೀತಿಯಾದಂಥ ಆಮ್, ಭಾವನೆಗಳು ತುಂಬಿರುವಂಥ ಒಂದು ಮೂವಿ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಪಾತ್ರ ನಂಗೆ ತುಂಬ ಇಷ್ಟ ಆಗಿದೆ. ನಾನು ತುಂಬ ಚೆಂದಾಗಿ ತೋರಿಸಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೊ ನಾನೊಂದು ಡೆಫಿನೆಟ್ಲಿ ಒಂದು ಹೀರೋಯಿನ್ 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 ಥರ ಕಾಣಿಸ್ತಾ ಇದ್ದೀನಿ. ಸೊ ನನಗೆ ಖುಷಿ ಕೊಟ್ಟಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಈ ಮೂವಿಗೆ, ಇಡೀ ತಂಡಕ್ಕೆ ಬೇಕು ಅಂತ ಕೇಳ್ಕೊಂತ support us. Thank you so much.
Cinema ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನಂದು ಎಷ್ಟು ಒಳ್ಳೆ ಪಾತ್ರ ಅಂತ. ಒಂದು ಬೈಗಾನ್ ಎರಾದ ರಿಜಿಡ್ ವ್ಯಾಲ್ಯೂ ಸಿಸ್ಟಮ್ನ ಫಾಲೋ ಮಾಡ್ತಾ ಇರುವಂತಹ ಪಾತ್ರ ಅದು. ಆ, ನಾಗರಾಜರಾವ್ ನನಗೆ ಯಾವಾಗಲೂ ಅಡಗಿಸ್ತಾ ಇದ್ರು, ಸುಮಾರು ಮೂವತ್ತಾರು ಗ್ರಾಮದ ಜಮೀನ್ದಾರನ ವಂಶಸ್ಥ ಅವನು. ನಾಗರಾಜರಾವ್ ಅವರು ಈಗ ಎಷ್ಟು ಗ್ರಾಮ್ ಇದೆಯಾ ಅಥವಾ ಬರೀ ಮೂವತ್ತಾರು ಗ್ರಾಮ್ ಇದೆಯಾ ಅಂತ ಕೇಳ್ತಾ ಇದ್ರು. ಸೊ ಹಾಗೆ ಆ, ಆ ಗತ್ತನ್ನ ಉಳಿಸ್ಕೊಂಡು ಕನ್ವೆ ಮಾಡಿದ್ದೀನಿ ಕರೆಕ್ಟಾಗಿ ಅಂತ ನಿರ್ದೇಶಕರಿಗೆ ಒಪ್ಪಿಗೆ ಆಗಿದೆ ಅಂತ ನಾನು ಅಂದ್ಕೋತೀನಿ. ಆ, ಈ ಪಾತ್ರ ಮಾಡೋದಕ್ಕೆ ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ, ವಿಜಯ್ ಭಾರದ್ವಾಜು ಕತೆ ನರೇಶನ್ಗೆ ಕರೆದಾಗ ಹಾರ್ಡ್ ಬೌಂಡ್ ಸ್ಕ್ರಿಪ್ಟ್ ನಾನು ಎಲ್ಲೂ ನೋಡಿರಲಿಲ್ಲ. ನನಗೆ ಯಾವಾಗ ಸಮಯವಾಗಿ ನಾಳೆ ನಿಮ್ಮದು ಡೇಟು ಫ್ರೀ ಇದೆಯಾ, ಬಂದ್ಬಿಡಿ, ಒಂದು ರೋಲ್ ಇದೆ, ಅಪ್ಪನ ರೋಲೋ ಫ್ರೆಂಡ್ ರೋಲೋ ಏನೋ ಆ ಥರದ್ದೇನೋ ಒಂದು ರೋಲ್ ಇರುತ್ತೆ, ಅದನ್ನು ಮಾಡ್ಬಿಟ್ಟು ಹೋಗಿ ಅಂತ ಒಂದು ದಿವಸದ್ದೋ ಎರಡು ದಿವಸದ್ದೋ ಆ ಥರ ಇರ್ತಾಯಿತ್ತು. ಬಟ್ ಹಾಗಾಗಲಿಲ್ಲ ಈ ಈ ಚಿತ್ರದಲ್ಲಿ. ಈ ಚಿತ್ರದ ಆ, ಇದು ಚಿತ್ರೀಕರಣ ಶುರುವಾಗೋದಕ್ಕೆ ಒಂದು ವರ್ಷ ಮುಂಚೆನೆ ಹಾರ್ಡ್ ಬೌಂಡ್ ಸ್ಕ್ರಿಪ್ಟ್ ಇತ್ತು. ಆ ಸ್ಕ್ರಿಪ್ಟ್ ಇಟ್ಕೊಂಡು ಅವ್ರು ನರೇಟ್ ಮಾಡಿದ್ರು. ಸ್ಕ್ರಿಪ್ಟ್ ನರೇಟ್ ಮಾಡಿದಾಗ ಯಾವ ಹಂತದಲ್ಲಿ ನನಗೆ ಕಣ್ಣಲ್ಲಿ ನೀರು ಬಂದಿತ್ತೋ, ಶೂಟಿಂಗ್ನಲ್ಲೂ ಕೂಡ ಅದೇ ಹಂತದಲ್ಲಿ ಆ ದೃಶ್ಯ ಚಿತ್ರೀಕರಣ ಆಗಬೇಕಾದ್ರೆ ನನ್ನ ಕಣ್ಣಲ್ಲಿ ಸಹಜವಾಗಿ ನೀರು ಹರಿದಿತ್ತು.
ನಮ್ಮನ್ನೆಲ್ಲ ನೋಡೋರು ಮಾಧ್ಯಮದವರು, ನಿಮಗೂ ನಮಸ್ಕಾರ ಅಣ್ಣ. ಈಗ ಪ್ರೊಡ್ಯೂಸರ್ ಬಗ್ಗೆ ವಿ ಮನೋಹರ್ ಸರ್ ಎಲ್ಲ ಹೇಳಿದ್ರು. ಸೊ ಯಾಕೆ ನಮ್ಮ ಪ್ರೊಡ್ಯೂಸರ್ ತುಂಬ ಸ್ಪೆಷಲ್ ಅಂದರೆ, ನೀವು ಹೀರೋ ಆಗೋಕ್ಕೆ ಸಿನಿಮಾ ಪ್ರೊಡ್ಯೂಸ್ ಮಾಡೋರನ್ನು ನೋಡಿರ್ತೀರ, ನಾನು ಲಿರಿಕ್ಸ್ ಬರ್ತಿದ್ದೀನಿ ಅದಕ್ಕೆ ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅನ್ನೋರು ನಾನು ಇವತ್ತು ನೋಡಿದ್ದು.
Thank you sir. ಆಮೇಲೆ ವಿಜಿ, ನಾನು ನಲ್ಕೆ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ವಿ. ಮಗ ಬಂದೊಂದು ಸಿನಿಮಾ ಮಾಡ್ತಿದ್ದೀನಿ ಮಾಡು ಅಂದ. ಓಕೆ, ಡನ್, that's ಅಷ್ಟೇ. ಆಮೇಲೆ ಏನು ಹೀರೋಯಿನಿಗೆ ತಮ್ಮ ಅಂತೆ, ನಾವು ಹಾಗೆ ನಂಬಿದ್ದೀವಿ. ನಮ್ಮ ಸೈಜ್ ನೋಡ್ಬಿಟ್ಟು ದೊಡ್ಡಪ್ಪ ಅಂದಿದ್ದಾರೆ, ಹಾಗೆ ಆಗಲಿ. ಅಮ್ಮ ಅಪ್ಪ ಎಲ್ಲರೂ ಮನೆಯವ್ರ ಥರ ಇದ್ರು ಅಂತ ಕೇಳಿದ್ರು, ಹೇಳಿದ್ರು ವೀನು ಮನೋಹರ್ ಸರ್. ಹೌದು ಸರ್, ಇಪ್ಪತ್ತ್ಮೂರು ದಿವಸ ಮನೇಲಿ ಕೂಡ ಹಾಕಿದ್ರೆ ಮನೆಯವ್ರ ಥರನೇ ಇರಬೇಕು. No chance at all. Yeah, so cinema ಒಂದು ರಾಮ್ ಕಾಮ್, ಎಲ್ಲರೂ ಕೂತು ನೋಡುವಂಥ ಸಿನಿಮಾ.
ಏನೂ ಇಲ್ಲ, ತುಂಬ ಚೆನ್ನಾಗಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ಅಕ್ಕ ತಂಗಿಯರ ಜೊತೆಯಲ್ಲಿ ನೋಡುವಂಥ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಬನ್ನಿ, ನಮ್ಮ ಸಿನಿಮಾಗೆ ಹರಸಿ. ಮತ್ತು ಈ ಸಿನಿಮಾದಲ್ಲಿ ನನಗೆ ಪಾತ್ರ, ಇದು ನಮಗೆ ಒಂದು ಸಣ್ಣ ಪಾತ್ರ ಮತ್ತು ಕೆಲಸಗಾರನಾಗಿ ಒಬ್ಬ ಮೇಕಪ್ ಕಲಾವಿದನಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಂತ, ಅಡುಗೆನೂ ಮಾಡಿದ್ದೀವಿ, ಅವಕಾಶ ಕೊಟ್ಟಂತ ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you.
ಮತ್ತು ಹೇಳ್ಬೇಕಂದ್ರೆ ನಂದು ವಿಜಯ್ದು ಒಂದು ಏಳೆಂಟು ವರ್ಷದ ಒಡನಾಟ. ಸುಮಾರು ಶಾರ್ಟ್ ಮೂವಿಗಳಿಗಿಂದ ಜೊತೆಯಾಗಿ ಕೆಲಸ ಮಾಡಿದ್ದೀವಿ. ಆ, ಈ ಒಂದು ಅವಕಾಶ ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀನಿ. ಅದೇ cinema is made three times ಅಂತಾರೆ. ಮೊದಲನೇದಾಗಿ ಸ್ಕ್ರಿಪ್ಟಲ್ಲಿ ಆಗುತ್ತೆ, ಅದಾದಮೇಲೆ ಪೋಸ್ಟಲ್ಲಿ ಆಗುತ್ತೆ, ಸಾರಿ ಪೋಸ್ಟು, ಆಮೇಲೆ ನೆಕ್ಸ್ಟು ಸಿನಿಮಾ ತೆರೆ ಮೇಲೆ ಬಂದಾಗ ಕಾಣುತ್ತೆ. ಈ ಮೂರು ಸಿನಿಮಾಗಳಲ್ಲಿ ಈ ಮೂರು ಸಿನಿಮಾ ಏನು ತಯಾರಾಗುತ್ತಲ್ಲ, ಅದಿಷ್ಟು ಒಂದೇ ಸಿನಿಮಾ ಆಗಿದೆ. ಆ್ಯಕ್ಚುಲಿ ಸ್ಕ್ರಿಪ್ಟಲ್ಲಿ ಏನಿದೆಯೋ ಅದೇ ಪೋಸ್ಟಲ್ಲಿತ್ತು, ಅಂದರೆ ಎಡಿಟಲ್ಲಿತ್ತು. ಅದು ಎಡಿಟಲ್ಲಿ ಏನಿದೆಯೋ ಅದೇ ತೆರೆ ಮೇಲೆ ಬಂದಿದೆ.
ಫಸ್ಟ್ ಆಫ್ ಆಲ್ ಈ ತಂಡದ ಬಗ್ಗೆ ಹೇಳ್ಬೇಕಂತಂದ್ರೆ, ಎಲ್ಲ ಪ್ರೊಡ್ಯೂಸರ್ಸ್, ನಾನು ನನ್ನ ಇಮ್ಯಾಜಿನೇಷನ್ ಇದ್ದಿದ್ದು ಏನು ಅಂತಂದ್ರೆ, ಫಾರ್ಚುನರ್ ಕಾರ್ ಬರ್ತಾರೆ, ಎಲ್ಲ ಬೆರಳಿಗೂ ಉಂಗುರ ಹಾಕೊಂಡಿರ್ತಾರೆ, ಬಂದು ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ ಅಂತ. ಬಟ್ ಈ ನಮ್ಮ ನನ್ನ ಅದೃಷ್ಟಕ್ಕೆ ಸಿಕ್ಕಿರುವಂಥ ಪ್ರೊಡ್ಯೂಸರ್ ಲೈಕ್ ಸಾಹಿ ಸಾಹಿತ್ಯದ ಮೇಲೆ, ಅಂದ್ರೆ ಕಲೆ ಮೇಲೆ ಆಸಕ್ತಿ ಹೊಂದಿರುವಂಥ ಒಂದು ಪ್ರೊಡ್ಯೂಸರ್ ಜೊತೆಗೆ ಇಡೀ ತಂಡನೂ ಕಲೆ ಬಗ್ಗೆ ತುಂಬಾ ಉನ್ನತವಾಗಿ ಯೋಚನೆ ಮಾಡುವಂಥ ಒಂದು ತಂಡ ಇದೆ. ಅದು ಒಂದು. ಆಮೇಲೆ ಇಡೀ ಚಿತ್ರದಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಆ, ವಿಷಯ ಏನು ಅಂತಂದ್ರೆ, ಎಲ್ಲುವೇ ಮುಜುಗರ ಹುಟ್ಟಿಸುವಂತ ವಿಷಯಗಳೇ ಇಲ್ಲ. ಕೆಟ್ಟ ಪದಗಳಿರ್ಬೋದು, ಕೆಟ್ಟ ಅಭ್ಯಾಸಗಳಿರ್ಬೋದು, ಆ ಥರದ್ದು ಏನೂ ಇಲ್ಲ. ನಾನು ನನ್ನ ಮಗಳ ಜೊತೆ ಕೂತ್ಕೊಂಡು ಮ್ಯೂಸಿಕ್ ಡೈರೆಕ್ಷನ್ ಮಾಡಿರುವಂತಹ ಸನ್ನಿವೇಶಗಳು ತುಂಬಾ ಇದೆ. ಹಾಗಾಗಿ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡಬೇಕು ಅಂತ ಒಂದು ಒಳ್ಳೆ ಸಮಾಜದ ಆ, ಒಳಿತಿಗಾಗಿ ಆ, ತುಂಬಾ ವಿಷಯಗಳ ಹೇಳೋದು ಇದೆ.
ಐಡಿಯಾಸ್ ಬರ್ತಾ ಇಲ್ಲ ನನಗೆ, ತಲೆ ಓಡ್ತಿಲ್ಲ ಅಂದರೆ ವರ್ಕ್ಶಾಪಲ್ಲಿ ಕೂತ್ಕೊಂಡು ಏನಾದ್ರು ಇಂಜಿನ್ ಗಿಂಜಿನ್ ರೆಡಿ ಮಾಡ್ತಾ ಕೂತಿರ್ತೀನಿ. ಆ ಇಂಜಿನ್ ಗಿಂಜಿನ್ ಎಲ್ಲ ರೆಡಿ ಮಾಡಿ ಮೈಕೈ ನೋವು ಬಂತು ಅಂದರೆ ಒಳ್ಳೆ ನಿದ್ದೆ ಮಾಡಿದ್ಮೇಲೆ ನಂಗೆ ಮತ್ತೆ ಒಳ್ಳೊಳ್ಳೆ ಐಡಿಯಾಸ್ ಬರುತ್ತೆ, ಕತೆ ಬರೀತಾ ಕೂತ್ಕೋತೀನಿ. ಸೊ ನಂದೇ ಆದ ಒಂದು ಪುಟ್ಟ ಪ್ರಪಂಚ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ಆಲ್ರೆಡಿ ಟ್ರೈಲರಲ್ಲಿ ನೋಡಿದ್ದೀರ, ನನ್ನ ಹೆಸರು ವೆಂಕಟೇಶ. ಸಿನಿಮಾದಲ್ಲಿ ನಮೋ ವೆಂಕಟೇಶ ಅಂತ ಭಕ್ತಿಯಿಂದ ಹೇಳ್ಬೋದಾ, ನಮೋ ವೆಂಕಟೇಶ ಅಂತ ಏನು ಈ ಥರ ಅವಳಿ ಕೊಡ್ತಾನೆ ಅಂತ ನೋಡ್ಬೋದಾ? ಅವೆಲ್ಲದಕ್ಕೂ ನೀವು ಸಿನಿಮಾ ಬರೋವರೆಗೂ ಕಾದು ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನೋಡಿದಾಗಲೇ ಗೊತ್ತಾಗೋದು. ಇನ್ನು ಈ ಕಥೆ ನಾನು ಬೇಸ್ ಮಾಡಿರುವಂಥದ್ದು ಏನಂದರೆ, ಎರಡು ಪೀಳಿಗೆಗೆ ಸೇರಿದಂಥ ಇಬ್ಬರು ವ್ಯಕ್ತಿಗಳು, ಹಾಗೆ ಆ ಒಂದು ಪೀಳಿಗೆ ಒಂದೇ ಪೀಳಿಗೆಗೆ ಸೇರಿದ ಇಬ್ಬರು ವ್ಯಕ್ತಿಗಳ ಮನೋಭಾವ, ಅವರ ಆಲೋಚನೆ, ಇನ್ನೊಂದು ಪೀಳಿಗೆಯ ವ್ಯಕ್ತಿಗಳ ಮೇಲೆ ಬೀರುವಂಥ ಪ್ರಭಾವ, ಅದರಿಂದ ಏನೇನೆಲ್ಲ ಕೌಲ್ಗಳು ತಗೊಳ್ತವೆ, ಏನೇನೆಲ್ಲ ಟರ್ನ್ಸ್ ತಗೊಳುತ್ತೆ, ಎಲ್ಲೊಂದ್ ಕಡೆ ಡೆಡ್ ಎಂಡ್ ಮುಗ್ದೋಯ್ತು ಅನ್ನೋ ಥರ ಅನ್ಸುತ್ತೆ, ಅವಾಗ ಇನ್ನೇನೋ ಒಂದು ಹೊಸ ದಾರಿ ಓಪನ್ ಆಗತ್ತೆ ಅನ್ಸುತ್ತೆ. ಹೀಗೆ ಈ ಎಲ್ಲ ಮನಸ್ಥಿತಿ ಇರೋವಂಥವ್ರು, ಡಿಫ್ರೆಂಟ್ ಡಿಫ್ರೆಂಟ್ ಮನಸ್ಥಿತಿ ಇರೋವಂಥವ್ರು ಒಂದೇ ಕಡೆಗೆ ಬಂದು ಸೇರುವಂಥ ಆ ಪಾಯಿಂಟ್ ಯಾವುದು, ಅಲ್ಲಿ ಹೋಗಿ ಸೇರೋ ಡೆಸ್ಟಿನೇಷನ್, ಅಲ್ಲಿ ಸಿಗುವಂಥ ಕನ್ಕ್ಲೂಷನ್ ಏನು ಅಂತ ಹೇಳೋದೇ ಈ ಕಥಾ ಸಾರಾಂಶ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರನ ನಾನು ಒಂದು ಹಾಸ್ಯಮಯವಾಗಿ ರೊಮ್ಯಾಂಟಿಕ್ ಕಾಮಿಡಿಯಾಗಿ ಇದನ್ನ ಹೇಳ್ತಾ ಬಂದಿದ್ದೀನಿ. ಸೊ ನನ್ನ ಸಿನಿಮಾ ನೀವೆಲ್ಲ ಖಂಡಿತವಾಗ್ಲೂ ಒಂದು ಒಳ್ಳೆ ಭರವಸೆಯಿಂದ ಚಿತ್ರಮಂದಿರಕ್ಕೆ ಬಂದು ನೋಡ್ಬೋದು ಅಂತ ಹೇಳೋದಕ್ಕೆ ನಾನೊಂದು ಐದು ಪಾಯಿಂಟ್ ಹೇಳ್ಬೋದಾದ್ರೆ, ನನ್ನ ಸಿನಿಮಾದಲ್ಲಿ ಯಾವುದೇ ಥರ ಬ್ಲಡ್ ಇಲ್ಲ, ರಕ್ತಪಾತ ತೋರಿಸಿಲ್ಲ, ಲಾಂಗು ಮಚ್ಚು ಇಲ್ಲ, ಎಲ್ಲೂ ಕೂಡ ಆಲ್ಕೋಹಾಲು, ಸಿಗರೇಟು ಅಥವಾ ಮುಜುಗರ ಆಗುವಂಥ ಸನ್ನಿವೇಶಗಳಾಗಲಿ ಎಲ್ಲೂ ಚಿತ್ರಿಸಿಲ್ಲ, ಸಂಭಾಷಣೆಗಳು ಇಲ್ಲ. ಹಾಗಾಗಿ ಎಂಟರಿಂದ ಎಂಬತ್ತರ ತನಕ ಎಲ್ಲ ವಯೋಮಾನದವರು ಆರಾಮಾಗಿ ಕೂತು ಒಂದು ಎರಡೂವರೆ ಎರಡು ಮುಕ್ಕಾಲು ಗಂಟೆ ಟೈಮು ಎಲ್ಲ ಮರೆತು ಸಂತೋಷವಾಗಿ ನಗ್ನಗ್ತಾ ಚಿತ್ರಮಂದಿರದಿಂದ ರಿಲ್ಯಾಕ್ಸ್ಡ್ ಆಗಿ ಆಚೆ ಹೋಗ್ಬೋದಾಗಿರುವಂಥ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಪೈಸಾ ವಸೂಲಾಗೋದಂತೂ ಖಂಡಿತ ಅಂತ ನಾನೊಬ್ಬ ನಿರ್ದೇಶಕನಾಗಿ ಭರವಸೆ ಅಂತ ಹೇಳ್ಬೋದು.